ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to our channel beautiful creation blog. ಇವತ್ತೆಲ್ಲರಿಗೆ ಈ ಒಂದು ಚಾನಲ್ ಮುಖಾಂತರ ತಿಳಿಸೋ ಒಂದು ವಿಷಯ ಏನು ಅಂದರೆ, ಗೃಹಲಕ್ಷ್ಮಿಗೆ ಸೆಡ್ಡು ಹೊಡೆಯಲು ಬಂತು ಕೇಂದ್ರದ ಹೊಸ ಯೋಜನೆ. ಹೌದು ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ತಾ ಇರೋದೇನು ಅಂತ ಹೇಳಿದ್ರೆ, ಗೃಹಲಕ್ಷ್ಮಿಗೆ ಒಂದು ಸೆಡ್ಡು ಹೊಡೆಯೋ ಒಂದು ಯೋಜನೆ ಒಂದು ಕೇಂದ್ರ ಸರ್ಕಾರ ನಮಗೆ ತಂದುಕೊಟ್ಟಿದೆ. ಅದ್ರ ಬಗ್ಗೆ ಏನು ಅನ್ನೋದು ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ನಾನು ನಿಮಗೆ ವಿವರಿಸ್ಕೊಡ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರಿಂದ ಮುಂದೆ ಬರುವಂತಹ ಅಪ್ಡೇಟೆಡ್ ವಿಡಿಯೋನ ನೀವು ತಿಳ್ಕೊಳ್ಬಹುದು. ಸ್ನೇಹಿತರೆ, ನಿಮಗೆ ಇಷ್ಟ ಆದರೆ, ನಿಮಗೆ ಏನೇ ಒಂದು ಡೌಟ್ ಇದ್ದರೂ ಕಮೆಂಟ್ ಮಾಡಿ, ಚಾನಲ್ನ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. PM vishwakarma yojana. ಹೌದು ಸ್ನೇಹಿತರೆ, ಕರ್ನಾಟಕದ ಜನತೆಗೆ ನಮಸ್ಕಾರ. ಸಮಸ್ತ ಜನರಿಗೂ ಆತ್ಮೀಯವಾದ ಒಂದು ಸ್ವಾಗತ ಹೇಳ್ತಾ ಇದ್ದೀನಿ. ಈ ಒಂದು ವಿಡಿಯೋ, ಈ ಒಂದು ಲೇಖನದಲ್ಲಿ, ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಇರೋದು ಏನು ಅಂತ ಹೇಳಿದ್ರೆ, gruhalakshmi yojana ಮತ್ತು ಶಕ್ತಿ ಯೋಜನೆ. ಗೃಹಲಕ್ಷ್ಮಿ ಯೋಜನೆಯನ್ನು ಒಂದು ನಮ್ಮ ಎಲ್ಲ ಮಹಿಳೆಯರು ಪಡ್ಕೊತಾ ಇದ್ದಾರೆ. ಅದ್ರ ಜೊತೆಗೆ ಕೇಂದ್ರ ಸರ್ಕಾರದಿಂದ ಮತ್ತೊಂದು ಯೋಜನೆ ಅಂತ ಹೇಳಿದ್ರೆ ಶಕ್ತಿ ಯೋಜನೆ. ರಾಜ್ಯದಲ್ಲಿ ಬಹಳಷ್ಟು ಹವಾಮಾನ ಉಂಟು ಮಾಡಿದೆ ಈ ಒಂದು ಯೋಜನೆಗಳು. ಸ್ನೇಹಿತರೆ, ಮಹಿಳೆಯರು ಸಕ್ರಿಯವಾಗಿ ಈ ಯೋಜನೆಯಲ್ಲಿ ಧನಾತ್ಮಕವಾಗಿ ಅಂದರೆ ಪಾಸಿಟಿವ್ ಆಗಿ ಇನ್ವಾಲ್ವ್ ಆಗಿದ್ದಾರೆ. ಹೌದು ಸ್ನೇಹಿತರೆ, ಪ್ರತಿಯೊಂದು ವಿಷಯಗಳಲ್ಲೂ ಈಗ ಗೊತ್ತಾಗ್ತಾ ಇರುವಂತಹದ್ದು ತಿಂಗಳಿಗೆ ಮನೆಯ ಹಿರಿಯರ ಮಹಿಳೆಗೆ 2000 ನೀಡುವ ಮೂಲಕ ಆರ್ಥಿಕವಾಗಿ ಈ ಯೋಜನೆಯನ್ನು ಬಹಳಷ್ಟು ಮಹಿಳೆಯರಿಗೆ ನೆರವಾಗ್ತಿದೆ. ಈಗಾಗಲೇ ಯಾರೆಲ್ಲ ನೋಂದಣಿ ಕೂಡ ಮಾಡ್ಕೊಂಡಿದ್ದಾರೆ ಮಹಿಳಾ ಫಲಾನುಭವಿಗಳ ಖಾತೆಗೆ ಆ ಒಂದು ಹಣನೂ ಕೂಡ ಜಮೆ ಆಗ್ತಾ ಇದೆ. ಅದ್ರ ಜೊತೆಗೆ ಇದೀಗ ಮಹಿಳೆಯರಿಗೆ ಮತ್ತೊಂದು ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ಏನು ಅಂತ ಹೇಳೋದಿದ್ರೆ, ಕರ್ನಾಟಕ ಸರ್ಕಾರ ನಮಗೆ ಒಂದು ಹೊಸ ಒಂದು ಯೋಜನೆಯನ್ನು ಕೊಟ್ಟಿದೆ. ಅದ್ರ ಜೊತೆ ಕೇಂದ್ರ ಸರ್ಕಾರನೂ ಕೂಡ ಒಂದು ಹೊಸ ಯೋಜನೆಯನ್ನು ಜಾರಿಗೆ ಮಾಡಿದೆ. ಅದು ಯಾವುದು ಅಂತ ಹೇಳಿ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ನಾನು ಪ್ರತಿಯೊಂದು ಸರ್ಕಾರದಿಂದ ಬರುವಂತಹ ಯೋಜನೆ ವಿಡಿಯೋಗಳನ್ನ ಮಾಡ್ತಾನೇ ಇದ್ದೀನಿ. ನಿಮಗೆ ಹೆಚ್ಚಿನ ಯಾವ್ಯಾವ ವಿಡಿಯೋ ಮಾಡಬೇಕು ಅನ್ನೋದನ್ನ ನೀವು ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಹಾಗಾದರೆ PM vishwakarma yojana ಅಂದರೆ PM vishwakarma yojana ಅನ್ನೋದು ಒಂದು ಗೃಹಲಕ್ಷ್ಮಿಗೆ ಸೆಡ್ಡು ಹೊಡೆಯಲು ಬಂದಿದ್ದಂತಹ ಕೇಂದ್ರ ಯೋಜನೆಯ, ಹೌದಾ? ಏನು ಇದ್ರ ಬಗ್ಗೆ ಅಂತ ಹೇಳಿದ್ರೆ, ಈ ಯೋಜನೆ ಬಗ್ಗೆ ಏನು, ಏನಂತ ಯೋಜನೆ ಇದು, ಯಾರಿಗೆಲ್ಲ ಈ ಫಲಾನುಭವಿಗಳು ಈ ಯೋಜನೆಯನ್ನು ಪಡ್ಕೋಬಹುದು, ಹೌದಾ? ಈ ಯೋಜನೆ ಒಂದು ಗೃಹಲಕ್ಷ್ಮಿಗೆ ಸೆಡ್ಡು ಹೊಡೆಯುವಂತಹ ಯೋಜನೆಯ. ಹಾಗಾದರೆ ಗೃಹಲಕ್ಷ್ಮಿ ಯೋಜನೆಯನ್ನು ರಾಜ್ಯ ಸರ್ಕಾರ ತಂದರೆ ಕೇಂದ್ರ ಸರ್ಕಾರದಿಂದ ಈ ಒಂದು ಯೋಜನೆ ತಂದಿದ್ದಾರೆ. ಹೌದು ಸ್ನೇಹಿತರೆ, ಬನ್ನಿ ತಿಳ್ಕೊಬರೋಣ. ಇಂದು ಮಹಿಳೆಯರ ಉತ್ತೇಜನಕ್ಕಾಗಿ ಸರ್ಕಾರ ಹಲವು ಬೆಂಬಲವನ್ನು ನೀಡ್ತಾ ಇದೆ. ಅದರಲ್ಲಿ ಆರ್ಥಿಕವಾಗಿಯೂ ಕೂಡ ಬೆಂಬಲವನ್ನು ತುಂಬಾ ನೀಡ್ತಾ ಇದೆ. ಹಾಗಾಗಿ ಮಹಿಳೆಯರು ಕೂಡ ತುಂಬ ಜನ ಉದ್ಯೋಗವಂತರಾಗಬೇಕೆಂದು ಬಯಸ್ತಾರೆ. ಜೊತೆಗೆ ನಾನು ಮನೆಯಲ್ಲಿ ಏನಾದರೂ ಒಂದು ಉದ್ಯಮವನ್ನು ಪಡ್ಕೋಬೇಕು, ಉದ್ಯಮ ತರಬೇತಿನ ಒಂದು ತಗೋಬೇಕು, ಇದಕ್ಕಾಗಿ ನನಗೆ ಸಹಾಯಧನವನ್ನು ಒಂದು ನೀಡಬೇಕು ಅನ್ನೋ ಒಂದು ಉತ್ತೇಜನದಿಂದನೇ ಮಹಿಳೆಯರು ಉದ್ಯೋಗವಂತರಾಗಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಸ್ವ ಉದ್ಯಮ ತರಬೇತಿ ಅಂತ ಹೇಳಿದ್ರೆ ಒಂದು ಸ್ವಯಂ ಉದ್ಯಮ ತರಬೇತಿ, ಇದಕ್ಕೆ ಸಹಾಯಧನನೂ ಕೂಡ ಇದನ್ನು ನೀಡ್ತಾ ಇದೆ. ಅದೇ ರೀತಿ ಮನೆಯಲ್ಲೇ ಸ್ವ ಉದ್ಯಮವನ್ನು ಮಾಡಲು ಮಹಿಳೆಯರಿಗೆ ಒಂದು ಹೊಲಿಗೆ ಯಂತ್ರವನ್ನು ವಿತರಣೆ ಕೂಡ ಮಾಡ್ತಿದೆ. ಈ ಸೌಲಭ್ಯವನ್ನು ಲಕ್ಷಾಂತರ ಮಹಿಳೆಯರು ಕೂಡ ಪಡ್ಕೊಳ್ತಿದ್ದಾರೆ. ಹೌದು ಸ್ನೇಹಿತರೆ, ಇಂದು ಟೈಲರಿಂಗ್ನಲ್ಲಿ ಆಸಕ್ತಿಯನ್ನು ಹೊಂದಿರೋರಾಗ್ಬೋದು, ಆಸಕ್ತಿ ಇರುವಂತಹವರಾಗ್ಬೋದು, ಪ್ರತಿಭೆಯನ್ನು ಹೊಂದಿರುವಂತಹ ಅನೇಕ ಮಹಿಳೆಯರಿಗೆ ಇದೊಂದು ಒಳ್ಳೆಯ ಯೋಜನೆ. ಆದರೆ ಬಹುತೇಕರಿಗೆ ಯಂತ್ರವನ್ನು ಖರೀದಿಸಲು ಸಾಧ್ಯವಾಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಹಾಗಾಗಿ 2023-24ರ ಸಾಲರಲ್ಲಿ ವೃತ್ತಿನಿರತ ಗ್ರಾಮೀಣ ಗುಡಿ ಕೈಗಾರಿಕೆ ಮಾಡ್ತಿರುವಂತಹ ಅರ್ಹ ಅಭ್ಯರ್ಥಿಗಳು ಈ ಯೋಜನೆಯನ್ನು ಅರ್ಜಿಗೆ ಹಾಕಬಹುದು, ಈ ಯೋಜನೆಯ ಒಂದು ಫಲವನ್ನು ಪಡ್ಕೊಳ್ಬೋದು. ಈ ಯೋಜನೆಯಡಿಯಲ್ಲಿ ನಿಮಗೆ ಹೊಲಿಗೆ ಯಂತ್ರಗಳನ್ನ ಖರೀದಿಸಬಹುದು, ಅಂದರೆ ನೀವು ಹೊಲಿಗೆ ಯಂತ್ರಗಳನ್ನ ತಗೊಳ್ಬಹುದು. ಅದಕ್ಕೆ ನಿಮಗೆ 15,000ವರೆಗೆ ಮಹಿಳೆಯರಿಗೆ ಸಹಾಯಧನವನ್ನು ನೀಡಲಾಗ್ತಿದೆ. ಇದಕ್ಕೆ ಎಲ್ಲರೂ ಕೂಡ, ಎಲ್ಲ ಮಹಿಳೆಯರು ಕೂಡ ಅರ್ಹರಿದ್ದಾರೆ. ಹಾಗಾದರೆ ಈ ಯೋಜನೆಯನ್ನು ನಾವು ಯಾವ ಥರ ಪಡ್ಕೋಬಹುದು, ಈ ಯೋಜನೆಯನ್ನು ನಾವು ಅರ್ಜಿ ಹಾಕಬೇಕು ಅಂದರೆ ಅದಕ್ಕೆ ಏನೆಲ್ಲ ದಾಖಲೆಗಳನ್ನ ನಾವು ಕೊಡಬೇಕು, ಅದಕ್ಕೆ ಏನೆಲ್ಲ ನಿರ್ಧಾರಗಳಿದ್ದಾವೆ, ಪ್ರತಿಯೊಂದನ್ನು ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಒಂದು ರೀತಿಯಲ್ಲಿ ನಾವು ಒಂದು ದುಡಿಮೆನ ಕಲ್ತ್ಕೋಬಹುದು, ಹೆಣ್ಮಕ್ಳಿಗೆ ಇದೊಂದು ಸಹಕಾರ ಆಗುತ್ತೆ, ಅವ್ರ ಕಾಲ ಮೇಲೆ ಅವರು ನಿಲ್ಬೋದು ಅನ್ನೋದಕ್ಕೊಂದು ಮಾರ್ಗವಾಗಿದೆ. ಇದೊಂದು ಉತ್ತಮವಾದ ಯೋಜನೆ ಅಂತಲೂ ಕೂಡ ನಾವು ಹೇಳಬಹುದು. ಹಾಗಾದರೆ PM Vishwakarma ಯೋಜನೆಗೆ ಏನು ಅರ್ಹತೆ ಬೇಕು, ಯಾರಿಗೆ ಏನೆಲ್ಲ ಅರ್ಹತೆ ಇರಬೇಕು ಅನ್ನೋದನ್ನ ನಾವು ತಿಳ್ಕೊಂಬರೋಣ ಸ್ನೇಹಿತರೆ. ಉಚಿತ ಹೊಲಿಗೆ ಯಂತ್ರ ಪಡೆಯಲು ಅರ್ಜಿದಾರರು ಭಾರತದ ನಾಗರಿಕರಾಗಿದ್ದರೆ ಅರ್ಜಿ ಹಾಕಬಹುದು. ಅಂದರೆ ನೀವು ಇಂಡಿಯನ್ ಸಿಟಿಸನ್ ಆಗಿದ್ರೆ ನೀವು ಅರ್ಜಿನ ಹಾಕಬಹುದು. ಜೊತೆಗೆ ಪ್ರಧಾನಮಂತ್ರಿ vishwakarma yojana ಅಡಿಯಲ್ಲಿ ಒಂದು ಟೈಲರ್ ಆಗಿ ಕೆಲಸ ಮಾಡುವ ಯಾರಾದರೂ ಈ ಯೋಜನೆ ಅರ್ಜಿಗೆ ಸಲ್ಲಿಸಬಹುದು. ಅಂತ ಹೇಳಿದ್ರೆ ಪ್ರಧಾನಮಂತ್ರಿ vishwakarma yojana ಅಂಡರಲ್ಲಿ ಬರೋವಂತಹ ಟೈಲರ್ ಆಗಿ ಕೆಲಸ ಮಾಡಲು ಕೂಡ ಯಾರಾದರೂ ಈ ಯೋಜನೆಗೆ ಅರ್ಜಿನ ಕೂಡ ಸಲ್ಲಿಸಬಹುದು. ಈ ಒಂದು ಎರಡು ಅರ್ಹತೆ ಜೊತೆಗೆ ಇನ್ನೂ ಇದೆ ಸ್ನೇಹಿತರೆ. ಅರ್ಜಿದಾರರು 18 ವರ್ಷಕ್ಕಿಂತ ಮೇಲ್ಪಟ್ಟರಾಗಿರಬೇಕು ಅಂತ ಹೇಳಿದ್ರೆ, 18 ವರ್ಷಕ್ಕಿಂತ ಮೇಲ್ಪಟ್ಟವರು ಅಂತ ಹೇಳಿದ್ರೆ ನಿಮಗೆ 18 ರನ್ನಿಂಗ್ ಇದು 18 ಮೇಲೆ ಏಜ್ ಆಗಿರಬೇಕು. ಅರ್ಜಿದಾರರ ಅಭ್ಯರ್ಥಿಯು ಬಡತನ ರೇಖೆಗಿಂತ ಕೆಳಗಿರಬೇಕು. ಬಡತನ ಅಂತ ಹೇಳಿದ್ರೆ ಅಷ್ಟು ಏನಲ್ಲ, APL ಅವರು ಕೂಡ ಇದನ್ನ ಅರ್ಜಿ ಸಲ್ಲಿಸಬಹುದು. ಕುಟುಂಬದ ಆದಾಯವು 12 ರೂಪಾಯಿ ಅಂದರೆ 12,000 ರೂಪಾಯಿಗಿಂತ ಕಡಿಮೆ ಇರಬೇಕು. 12,000 ರೂಪಾಯಿಗಿಂತನೂ ಕಡಿಮೆ ಇರಬೇಕು. ಕುಟುಂಬದ ಆದಾಯ, ವಾರ್ಷಿಕ ಆದಾಯ 12,000ಕ್ಕಿಂತ ಕಡಿಮೆ ಇರಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಈ ಒಂದು ಅರ್ಹತೆಗಳೆಲ್ಲ ಏನೆಲ್ಲ ಇದ್ದಾವೆ, ಈ ಅರ್ಹತೆಗಳಿಗೆ ನೀವು ನಿಮ್ಮ ಅರ್ಹತೆ ಇದರಲ್ಲಿ ಇದೆ ಅಂತ ಹೇಳಿದ್ರೆ ನೀವು ಇದಕ್ಕೆ ಅರ್ಜಿನ ಸಲ್ಲಿಸ್ಬೋದು. ಇಷ್ಟೇ ಮಾತ್ರ ಅಲ್ಲ ಸ್ನೇಹಿತರೆ, ಇದ್ರ ಜೊತೆಗೆ ಏನು ಅಂತ ಹೇಳಿದ್ರೆ ಅರ್ಜಿ ಸಲ್ಲಿಸೋದಕ್ಕೆ ದಾಖಲೆಗಳೆಲ್ಲ ಏನೆಲ್ಲ ಬೇಕಾಗಿದೆ, ಏನೆಲ್ಲ ದಾಖಲೆಗಳನ್ನ ನಾವು ಕೊಡಬೇಕು ಅನ್ನೋದನ್ನು ಕೂಡ ನಾನು ಈ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಏನು ಅಂತ ಹೇಳಿದ್ರೆ, ಅರ್ಜಿದಾರರ ಆಧಾರ್ ಕಾರ್ಡ್ ಬೇಕು, ಅರ್ಜಿದಾರರ ರೇಷನ್ ಕಾರ್ಡ್ ಬೇಕು, ಮತ್ತು ಅರ್ಜಿದಾರರ ಹೊಲಿಗೆ ತರಬೇತಿ ಪಡೆದ ಪ್ರಮಾಣ ಪತ್ರ ಕೂಡ ಬೇಕಾಗುತ್ತೆ. ಅಂದರೆ ನೀವು ಟೈಲರಿಂಗ್ ಮಾಡಿದ್ದೀರಾ ಅಂತ ಹೇಳಿ ಕೂಡ ಒಂದು ಪ್ರಮಾಣ ಪತ್ರ ನಿಮಗೆ ಕೊಡ್ತಾರಲ್ವ, ಅದೊಂದು ಕೂಡ ಬೇಕಾಗುತ್ತೆ. ಜೊತೆಗೆ ಅರ್ಜಿದಾರರ ಒಂದು ಪಾಸ್ಪೋರ್ಟ್ ಗಾತ್ರದ ಭಾವಚಿತ್ರನೂ ಕೂಡ ಬೇಕು. ಜೊತೆಗೆ ಅರ್ಜಿದಾರರ ಜಾತಿ ಪ್ರಮಾಣ ಪತ್ರ ಮತ್ತು ಆದಾಯ ಪ್ರಮಾಣ ಪತ್ರನೂ ಬೇಕು. ಜಾತಿ ಪ್ರಮಾಣ ಮೀನ್ಸ್ ಕ್ಯಾಸ್ಟ್ ಸರ್ಟಿಫಿಕೇಟು ಬೇಕು, ಆದಾಯ ಅಂತ ಹೇಳಿದ್ರೆ ಇನ್ಕಮ್ ಸರ್ಟಿಫಿಕೇಟು ಬೇಕು. ಯಾಕೆ ಅಂದರೆ ನಿಮ್ಮ ಇನ್ಕಮ್ ಸರ್ಟಿಫಿಕೇಟಲ್ಲಿ ನಿಮಗೆ ಎಷ್ಟು ಆದಾಯ ಇದೆ ವರ್ಷಕ್ಕೆ ಅನ್ನೋದು ಕೂಡ ಮೆನ್ಷನ್ ಮಾಡಿರ್ತಾರೆ. ಹಾಗಾಗಿ ನಿಮ್ಮ ಐಡೆಂಟಿ ಪ್ರೂಫಿಗೆ ಒಂದು ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡ್ ಆಗಿರ್ಬೋದು, ಮತ್ತು ಹೊಲಿಗೆ ಯಂತ್ರ ನೀವು ಟ್ರೈನಿಂಗ್ ಮಾಡಿರುವಂತಹ ಒಂದು ಸರ್ಟಿಫಿಕೇಟ್ ಕೂಡ ಹೊಂದಿರಬೇಕು. ಇಷ್ಟು ದಾಖಲಾತಿಗಳನ್ನ ನೀವು ಹೊಂದಿದ್ದೀರಾ ಅಂತ ಹೇಳಿದ್ರೆ ನೀವು ಇದಕ್ಕೊಂದು ಈ ಒಂದು ಅರ್ಜಿಗೆ ನೀವು ಅರ್ಜಿನ ಸಲ್ಲಿಸಬಹುದಾಗುತ್ತೆ. ಇದ್ರ ಮುಖಾಂತರ ನೀವು ಉಚಿತ ಹೊಲಿಗೆ ಯಂತ್ರನ ಪಡ್ಕೊತೀರಾ. ಅದ್ರ ಜೊತೆಗೆ ನೀವು ಪಡ್ಕೋಬೇಕಂದ್ರೆ ಅರ್ಜಿಗೆ ನೀವು ಮೊದಲು ಈ ವೆಬ್ಸೈಟಿಗೆ ಹೋಗಿ ಅರ್ಜಿನ ಸಲ್ಲಿಸಬೇಕಾಗುತ್ತೆ, ನೋಂದಣಿ ಮಾಡ್ಕೋಬೇಕಾಗುತ್ತೆ. ಈ ವೆಬ್ಸೈಟನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಕೆಳಗಡೆನೂ ಕೊಟ್ಟಿರ್ತೀನಿ ಸ್ನೇಹಿತರೆ. ಯಾರಿಗೆಲ್ಲ ಇದನ್ನು ಅರ್ಹತೆ ಇದೆ, ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು, ಡಿಸ್ಕ್ರಿಪ್ಷನಲ್ಲಿ ನೀವು ಅದನ್ನು ಕ್ಲಿಕ್ ಮಾಡಿ ಅರ್ಜಿನ ಸಲ್ಲಿಸಬಹುದು. ಆ ಮುಖಾಂತರ ನೀವು ಅಪ್ಲಿಕೇಶನ್ ಹಾಕಿ ಈ ಒಂದು ಉಚಿತವಾದ ಯೋಜನೆಯನ್ನು ಪಡ್ಕೋಬೋದು. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತು ನನ್ನ ಚಾನಲ್ ಬ್ಯೂಟಿಫುಲ್ ಕ್ರಿಯೇಷನ್ ಬ್ಲಾಗ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನೆಕ್ಸ್ಟ್ ಬರೋ ಅಪ್ಡೇಟೆಡ್ ವೀಡಿಯೋಸ್ ನೀವು ಪಡ್ಕೋಬಹುದು. ಏನೇ ಇದ್ರೂ ಡಿಸ್ಕ್ರಿಪ್ಷನಲ್ಲಿ ನಾನು ಡೀಟೇಲ್ಸ್ ಹಾಕಿರ್ತೀನಿ ಈ ಯೋಜನೆ ರಿಲೇಟೆಡಲ್ಲಿ, ಡಿಸ್ಕ್ರಿಪ್ಷನ್ಗೆ ಹೋಗಿ ಚೆಕ್ ಮಾಡಿ ಮತ್ತು ಅರ್ಜಿನ ಹಾಕಿ. ನಿಮಗೇನೇ ಡೌಟ್ ಇದ್ರೂ ನನಗೆ ಕಮೆಂಟ್ ಮಾಡಿ. ಮುಂದೆ ಯಾವ ಥರ ವೀಡಿಯೋನ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ, ಯಾವ ಥರ ವೀಡಿಯೋಸ್ನ ಮಾಡಬೇಕು ಅನ್ನೋದನ್ನು ಕೂಡ ನೀವು ತಿಳಿಸ್ಕೊಡಿ, ಕಮೆಂಟ್ ಮಾಡಿ. ಕಮೆಂಟ್ ಮುಖಾಂತರ ನಾನು ನಿಮಗೆ ಎಲ್ಲ ನಿಮ್ಮ ಡೌಟ್ನ ಕ್ಲಿಯರ್ ಮಾಡ್ತೀನಿ. ಮತ್ತು ನಿಮಗೆ ಇಷ್ಟ ಆದರೆ ವೀಡಿಯೋನ ಲೈಕ್ ಮಾಡಿ. ದೇಶದಲ್ಲಿ ಎಷ್ಟೋ ಜನಕ್ಕೆ ಓದೋಕ್ಕೆ ಬರೋದಿಲ್ಲ, ಅಂತಹವ್ರಿಗೆ ಅಟ್ಲೀಸ್ಟ್ ಈ ವಿಡಿಯೋನ ಹೇಳೋದ್ರಿಂದ ನಾನು ಅರ್ಥ ಮಾಡ್ಕೋಬೋದು. ಅವರು ಅಟ್ಲೀಸ್ಟ್ ಸೈಬರ್ಗಳಿಗೆಲ್ಲ ಹೋಗಿ ಅರ್ಜಿನ ಸಲ್ಲಿಸಬಹುದು. ಎಲ್ಲರಿಗೂ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಇದೊಂದು ಯೋಜನೆಯನ್ನು ಶೇರ್ ಮಾಡಿ. ಗೊತ್ತಿರೋರು ತುಂಬ ಜನ ಇರ್ತಾರೆ, ಗೊತ್ತಿಲ್ಲದಿರೋರು ಗೊತ್ತಿರೋರ್ಕಿಂತ ತುಂಬ ಕಡಿಮೆ ಜನ ಇದ್ದಾರೆ. ಹಾಗಾಗಿ ತುಂಬ ಜಾಸ್ತಿ ಜನಕ್ಕೂ ಈ ವಿಷಯಗಳು ಗೊತ್ತಿರೋದಿಲ್ಲ. ಎಲ್ಲ ಸರ್ಕಾರದಿಂದ ಸಿಗುತ್ತಿರುವಂತಹ ಒಂದು ಸೌಲಭ್ಯನ ಎಲ್ಲರೂ ಪಡ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಇದನ್ನೆಲ್ಲ ನಾನು ಹೇಳ್ತಾ ಇದ್ದೀನಿ. ವಿಡಿಯೋನ ಇಷ್ಟು ನೋಡಿದ್ದಕ್ಕೆ ಧನ್ಯವಾದಗಳು.